ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಂದು ತಿಂಗಳ ಹಿಂದೆ ನಡೆದ ಈ ಒಂದು ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ ಮತ್ತು ವೈರಲ್ ಆಗ್ತಿದೆ ಕೂಡ. ಸೌತ್ ಕಾಶ್ಮೀರದ ಶ್ರೀ ಗುಫ್ವಾರ ಎಂಬ ನಗರದಲ್ಲಿ ಈ ಒಂದು ಘಟನೆ ನಡೆದಿದ್ದು, ಈ ನಗರದ ಜನತೆ ತುಂಬಾ ಭಯಭೀತರಾಗಿದ್ದಾರೆ ಮತ್ತು ನದಿಯ ಅಕ್ಕಪಕ್ಕ ಹೋಗೋದಕ್ಕೆ ತುಂಬಾ ಹೆದರ್ತಾ ಇದ್ದಾರೆ. ತಮ್ಮ ತಮ್ಮ ಮಕ್ಕಳನ್ನು ಹೊರಗಡೆ ಆಟ ಆಡೋದಕ್ಕೂ ಬಿಡ್ತಾ ಇರಲಿಲ್ಲಂತೆ. ಸ್ನೇಹಿತರೆ, ಈ ಕಾಶ್ಮೀರದ ಪ್ರವಾಸಿ ತಾಣದಲ್ಲಿ ಅಂಥದ್ದು ಏನಾಯ್ತು? ನಗರದ ಜನತೆ ಅಷ್ಟೊಂದು ಭಯ ಬಿದ್ದಿದ್ದು ಯಾಕೆ? ನದಿಯ ಸುತ್ತಮುತ್ತ ಕಂಡಿದ್ದಾದ್ರೂ ಏನು? ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್, ಇನ್ಫಾರ್ಮೇಟಿವ್ ಮತ್ತು ಮಿಸ್ಟ್ರಿ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರೋದು ಎಲ್ಲಿ ಅಂತ ನೋಡೋದಾದ್ರೆ, ಸೌತ್ ಕಾಶ್ಮೀರದ ಅನಂತನಾಗ್ ನಗರದ ಪಕ್ಕದಲ್ಲೇ ಇರುವ ಒಂದು ಪುಟ್ಟ ನಗರ. ಈ ಪುಟ್ಟ ನಗರದ ಹೆಸರು ಶ್ರೀ ಗುಫ್ವಾರ ಅಂತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀ ಗುಫ್ವಾರ ಭಾರತ ದೇಶದಲ್ಲಿ ಅತ್ಯಂತ ಪ್ರಸಿದ್ಧ ಒಂದು ಸಣ್ಣ ನಗರ. ಭಾರತ ದೇಶದ ಅತ್ಯಂತ ಸುಂದರ ಪ್ರವಾಸಿ ತಾಣದಲ್ಲಿ ಶ್ರೀ ಗುಫ್ವಾರ ಕೂಡ ಬರುತ್ತೆ. ಜಮ್ಮು ಕಾಶ್ಮೀರದಲ್ಲೇ ಇದೊಂದು ಅತ್ಯಂತ ಪ್ರಸಿದ್ಧ ಪ್ರವಾಸಿ ತಾಣ ಕೂಡ ಹೌದು. ಸ್ನೇಹಿತರೆ, ಭಾರತ ದೇಶದಲ್ಲಿ ಹರಿಯುವ ಅತ್ಯಂತ ಉದ್ದವಾದ ನದಿಗಳಲ್ಲಿ ಲಿಡ್ಡರ್ ನದಿ ಕೂಡ ಒಂದು. ಈ ಲಿಡ್ಡರ್ ನದಿ ಶ್ರೀ ಗುಫ್ವಾರ ನಗರದಲ್ಲೂ ಕೂಡ ಹರಿದು ಹೋಗುತ್ತೆ. ಸಾವಿರಾರು ಪ್ರವಾಸಿಗರು ಶ್ರೀ ಗುಫ್ವಾರ ನಗರಕ್ಕೆ ಬರೋದಕ್ಕೆ ಕಾರಣನೇ ಈ ನದಿ. ಈ ನದಿಯನ್ನು ನೋಡೋದಕ್ಕೆ ಸಾವಿರಾರು ಕಿಲೋಮೀಟರ್ ದೂರದಿಂದ ಪ್ರವಾಸಿಗರು ಹರಿದು ಬರ್ತಾರೆ. ಸ್ನೇಹಿತರೆ, ಈ ವ್ಯಕ್ತಿಯ ಹೆಸರು ದೇವ ಕೌಶಿಕ್ ಪಂಡಿತ್. ದೇವ ಅವರ ವಯಸ್ಸು 35 ವರ್ಷ. ದೇವ ಅವರು ಗುಫ್ವಾರ ನಗರದಲ್ಲಿ ಒಂದು ಟೀ ಅಂಗಡಿ ಇಟ್ಕೊಂಡಿದ್ದಾರೆ. ದೇವ ಅವರು ನೆಲೆಸಿರೋದು ಗುಫ್ವಾರ ನಗರದಲ್ಲಿ ಇರುವ ಒಂದು ಪುಟ್ಟ ಮನೆಯಲ್ಲಿ. ದೇವ ಅವರು ತುಂಬಾ ಸಾಹುಕಾರರಲ್ಲ. ಮನೆಯಲ್ಲಿ ಎಲೆಕ್ಟ್ರಿಕ್ ವಸ್ತುಗಳಾದ ಫ್ರಿಡ್ಜ್, ವಾಷಿಂಗ್ ಮಿಷನ್ ಇಲ್ಲ. ದೇವ ಅವರಿಗೆ ಮದುವೆ ಆಗಿಲ್ಲ, ಒಬ್ಬರೇ ಇದ್ದಾರೆ. ಹೇಳಬೇಕಂದ್ರೆ ಮನೆಯಲ್ಲಿ ಸರಿಯಾಗಿ ಬಟ್ಟೆ ಒಗೆಯೋದಕ್ಕೆ ನೀರು ಕೂಡ ಬರಲ್ಲ. ಹಾಗಾಗಿ ದೇವ ಅವರು ಪ್ರತಿದಿನ ಬಟ್ಟೆ ಒಗೆಯೋದಕ್ಕೆ ಲಿಡ್ಡರ್ ನದಿಯ ತೀರಕ್ಕೆ ಹೋಗಿ ಬಟ್ಟೆ ಒಗಿತಾರೆ. ಈ ರೀತಿ ನಿನ್ನೆ ಮೊನ್ನೆಯಿಂದ ಮಾಡ್ತಾ ಇಲ್ಲ, ಸುಮಾರು 20 ವರ್ಷಗಳಿಂದ ಇದೇ ರೀತಿ ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ದೇವ ಅವರು ಸ್ನಾನ ಕೂಡ ಲಿಡ್ಡರ್ ನದಿಯಲ್ಲೇ ಮಾಡುತ್ತಾರೆ. ಯಾಕಪ್ಪ ಅಂತಂದ್ರೆ, ನಾನು ಈ ಮುಂಚೆ ಹೇಳಿದ ಹಾಗೆ ಮನೆಯಲ್ಲಿ ನೀರಿನ ಸಮಸ್ಯೆ. ಪ್ರತಿದಿನ ಲಿಡ್ಡರ್ ನದಿಗೆ ಹೋಗಿ ಬಟ್ಟೆ ಒಗಿತಾರೆ, ಇದು ಇವರಿಗೆ ಅಭ್ಯಾಸ. ಆದರೆ ಒಂದು ದಿನ ಏನಾಗುತ್ತೆ ಅಂತ ನೋಡೋದಾದ್ರೆ, ಸಮಯ ಬೆಳಗ್ಗೆ 10 ಗಂಟೆ, ದಿನ ಭಾನುವಾರ. ಭಾನುವಾರದ ಮಧ್ಯಾಹ್ನದ ಮೇಲೆ ಟೀ ಅಂಗಡಿ ಬಾಗಿಲು ತೆಗಿತಾನೆ. ಕಾರಣ ಏನಪ್ಪಾ ಅಂತಂದ್ರೆ, ಭಾನುವಾರ ಪ್ರವಾಸಿಗರು ಬರೋದೇ ಮಧ್ಯಾಹ್ನದ ಮೇಲೆ. ಮಧ್ಯಾಹ್ನ ಹೇಗಿದ್ರು ಟೀ ಅಂಗಡಿ ಬಾಗಿಲು ತೆಗೆಯಲೇಬೇಕು. ಬೆಳಗ್ಗೆ ಸಮಯ ಇದೆ, ಬಟ್ಟೆ ಒಗೆಯೋಣ ಅಂತ ಲಿಡ್ಡರ್ ನದಿಯ ತೀರಕ್ಕೆ ಬಟ್ಟೆಗಳನ್ನು ತಗೊಂಡು ಹೋಗ್ತಾನೆ. ಬಟ್ಟೆ ಒಗೆಯುತ್ತಾ ಇರುವಾಗ ಲಿಡ್ಡರ್ ನದಿಯ ಅಕ್ಕಪಕ್ಕ ಕಾಡು ಗಿಡ ಮರಗಳಿಂದ ಏನೋ ಒಂದು ಶಬ್ದ ಬಂದ ಹಾಗೆ ಆಗುತ್ತೆ. ಏನಿದು ಅಂತ ನೋಡ್ತಾನೆ, ಆದರೆ ಏನೂ ಕಾಣೋದಿಲ್ಲ. ಹಾಗಾಗಿ ಮತ್ತೆ ಬಟ್ಟೆ ಒಗೆಯೋದಕ್ಕೆ ಶುರು ಮಾಡ್ತಾನೆ. ಒಂದ್ 5-10 ನಿಮಿಷಗಳಾದ ಮೇಲೆ ಶಬ್ದ ಹೆಚ್ಚಾಗುತ್ತೆ.
ಯಾರೋ ವಿಸಿಲ್ ಹಾಕಿದ ಹಾಗೆ ಶಬ್ದ ಬರುತ್ತೆ. ಬಟ್ಟೆ ಒಗೆಯೋದನ್ನ ಬಿಟ್ಟು ಹತ್ತಿರ ಹೋಗಿ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ. ಗಿಡಗಳ ಮಧ್ಯ ಏನೋ ಒಂದು ವಿಚಿತ್ರವಾಗಿ ಕಾಣುತ್ತೆ. ತಕ್ಷಣ ಬಟ್ಟೆಗಳನ್ನು ಬಿಟ್ಟು ಕಿರುಚಾಡುತ್ತಾ ಕೂಗಾಡುತ್ತಾ ಓಡಿ ಹೋಗ್ತಾನೆ. ಜನಗಳೆಲ್ಲರೂ ಈತನ ಕೂಗಾಟ ಕಿರುಚಾಟವನ್ನು ನೋಡಿ, ಏನಾಯ್ತು, ಯಾಕೆ ಇಷ್ಟು ಕಿರ್ಚಾಡುತ್ತಾ ಕೂಗಾಡುತ್ತಾ ಓಡಿ ಬರ್ತಿದ್ದೀಯಾ, ಸಮಾಧಾನ ಮಾಡಿಕೋ, ಏನಾಯ್ತು ಹೇಳು ಅಂತಾರೆ. ನಾನು ಬಟ್ಟೆಗಳನ್ನು ತಗೊಂಡು ನದಿಯ ತೀರಕ್ಕೆ ಹೋಗಿ ಅಲ್ಲಿ ಬಟ್ಟೆಗಳನ್ನು ಒಗೆಯುತ್ತಾ ಇದ್ದೆ. ಏನೋ ಶಬ್ದ ಬರ್ತಿದೆ ಅಂತ ಹತ್ತಿರ ಹೋಗಿ ನೋಡಿದೆ. ಸುಮಾರು 4ರಿಂದ 5 ಅಡಿ ಉದ್ದ ಇರುವ ಪ್ರಾಣಿ ನನ್ನನ್ನೇ ನೋಡುತ್ತಿತ್ತು ಅಂತಾನೆ. ಅದಕ್ಕೆ ಊರಿನ ಜನಗಳು ಬಹುಶಃ ಹಾವು ಅಥವಾ ಮೊಸಳೆ ಇರಬಹುದು, ನೀನೇನೋ ಕನ್ಫ್ಯೂಸ್ ಮಾಡ್ಕೊಂಡು ಸುಮ್ಮನೆ ಹೆದರಿದ್ದೀಯಾ ಅಂತಾರೆ. ಅದಕ್ಕೆ ದೇವ, ಹಾವು ಮೊಸಳೆ ಆದ್ರೆ ನನಗೇನು ಗೊತ್ತಾಗಲ್ವಾ, ಇದು ಖಂಡಿತವಾಗಿಯೂ ಹಾವು ಅಲ್ಲ ಮೊಸಳೆ ಅಲ್ಲ. ಮುಖದಲ್ಲಿ ಮೀಸೆ ಇರೋದನ್ನ ನಾನು ಗಮನಿಸಿದ್ದೇನೆ. ತುಂಬಾ ತೆಳುವಾಗಿ ಉದ್ದವಾಗಿ ಇತ್ತು. ಅಷ್ಟೇ ಅಲ್ಲ, ತುಂಬಾ ಕಪ್ಪು ಬಣ್ಣ. ಈ ರೀತಿಯ ಒಂದು ಪ್ರಾಣಿನ ನಾನು ಜೀವನದಲ್ಲಿ ಎಲ್ಲೂ ಕೂಡ ನೋಡಿಲ್ಲ. ನಂತರ ದೇವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಈ ಒಂದು ವಿಚಾರನ ತಿಳಿಸ್ತಾನೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು ಕಾಡಿಗೆ ಹೋಗ್ತಾರೆ, ಸುತ್ತಾಡ್ತಾರೆ, ಹುಡುಕ್ತಾರೆ, ಪರಿಶೀಲನೆ ಮಾಡ್ತಾರೆ. ದೇವ ನೋಡಿದ ಪ್ರಾಣಿ ಎಲ್ಲೂ ಕೂಡ ಇಲ್ಲ, ಒಂದು ಸುಳಿವು ಕೂಡ ಇಲ್ಲ, ಫುಟ್ ಪ್ರಿಂಟ್ ಕೂಡ ಇಲ್ಲ. ಒಂದೆರಡು ಮೂರು ದಿನಗಳ ತನಕ ಕಾಡಿನಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಪರಿಶೀಲಿಸ್ತಾರೆ, ಆದರೆ ಯಾವುದೇ ಸುಳಿವು ಸಿಗೋದಿಲ್ಲ. ಹಾಗಾಗಿ ಹುಡುಕಾಟವನ್ನು ನಿಲ್ಲಿಸ್ತಾರೆ, ಕೇಸ್ ಕ್ಲೋಸ್ ಮಾಡ್ತಾರೆ. ನಾನು ಹೇಳಿದ್ದನ್ನು ಯಾರು ನಂಬೋದು ಇಲ್ಲ, ಯಾರ ಕಣ್ಣಿಗೂ ಈ ಒಂದು ಪ್ರಾಣಿ ಕಾಣಿಸಿಲ್ಲ, ನನಗಷ್ಟೇ ಕಾಣಿಸಿದೆ, ನಾನು ಏನ್ ಮಾಡ್ಲಿ ಅಂತ ದೇವ ಕೂಡ ಸುಮ್ಮನಾಗಿ ಬಿಡ್ತಾನೆ. ದೇವ ಹೆದರ್ಕೊಂಡು ಒಂದು ತಿಂಗಳ ತನಕ ಆ ಜಾಗಕ್ಕೆ ಬಟ್ಟೆ ಒಗೆಯೋದಕ್ಕೆ ಹೋಗೋದೇ ಇಲ್ಲ. ಈತನ ಅದೃಷ್ಟನ ಅಥವಾ ದುರದೃಷ್ಟನ ಗೊತ್ತಿಲ್ಲ, ಒಂದು ತಿಂಗಳ ಬಳಿಕ ಆ ಪ್ರಾಣಿ ಕಂಡಿದ್ದ ಜಾಗಕ್ಕೆ ಮತ್ತೆ ಬಟ್ಟೆ ಒಗೆಯೋದಕ್ಕೆ ಹೋಗ್ತಾನೆ. ಮತ್ತೆ ಈತನ ಕಣ್ಣಿಗೆ ಮಾತ್ರ ಆ ಅಪರಿಚಿತ ಪ್ರಾಣಿ ಕಾಣುತ್ತೆ. ತಕ್ಷಣ ಓಡಿ ಹೋಗಿ ಅರಣ್ಯ ಅಧಿಕಾರಿಗಳ ಸಿಬ್ಬಂದಿಗಳನ್ನು ಕರ್ಕೊಂಡು ಬರ್ತಾನೆ. ದೇವ ಕಣ್ಣಿಗೆ ಬಿದ್ದ ಅಪರಿಚಿತ ಪ್ರಾಣಿ ಕೂಡ ಅಲ್ಲೇ ಇರುತ್ತೆ. ಅರಣ್ಯ ಅಧಿಕಾರಿಗಳ ಸಿಬ್ಬಂದಿಗಳು ಕೂಡ ಈ ಪ್ರಾಣಿನ ನೋಡ್ತಾರೆ. ನಂತರ ಈ ಅಪರಿಚಿತ ಪ್ರಾಣಿ ಓಡಿ ಹೋಗುತ್ತೆ. ಅರಣ್ಯ ಅಧಿಕಾರಿಗಳಿಗೂ ಕೂಡ ಶಾಕ್ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ ಈ ಅಪರಿಚಿತ ಪ್ರಾಣಿ ಭಾರತ ದೇಶದಲ್ಲಿ ಇಲ್ಲ ಅಂತಾನೆ ಆಗಿತ್ತು ಮತ್ತು ಭಾರತ ದೇಶದ ವೆದರ್ಗೆ ಇದು ಸೆಟ್ ಆಗೋದಿಲ್ಲ, ಭಾರತ ದೇಶದಲ್ಲಿ ಇದು ಉಳಿಯೋದಕ್ಕೆ ಸಾಧ್ಯವಿಲ್ಲ. ಭಾರತ ದೇಶದಲ್ಲಿ ಈ ಒಂದು ಪ್ರಾಣಿ ಕೇವಲ ಪಾಠ್ಯ ಪುಸ್ತಕದಲ್ಲಿ ಇತ್ತು ಮಾತ್ರ. ಆದರೆ ಈ ಒಂದು ಪ್ರಾಣಿ ಈಗ ಕಾಶ್ಮೀರದಲ್ಲಿ ಕಂಡಿದೆ. ಸ್ನೇಹಿತರೆ, ದೇವ ಕಣ್ಣಿಗೆ ಬಿದ್ದ ಪ್ರಾಣಿ ಯಾವುದು ಅಲ್ಲ, ಇದೇ ಯುರೇಷಿಯನ್ ಓಟರ್. ಸ್ನೇಹಿತರೆ, ಈ ಯುರೇಷಿಯನ್ ಓಟರ್ ಪ್ರಾಣಿಯ ಬಗ್ಗೆ ನಿಮಗೂ ಕೂಡ ಹೊಸದು, ನನಗೂ ಕೂಡ ಹೊಸದು. ಯಾಕಂದ್ರೆ ಈ ಪ್ರಾಣಿಯ ಬಗ್ಗೆ ನಮ್ಮ ದೇಶದಲ್ಲಿ ಚರ್ಚೆ ಆಗುತ್ತಾ ಇರಲಿಲ್ಲ.
ಆದರೆ ಎಲ್ಲ ಪ್ರಾಣಿಗಳಿಗಿಂತ ಈ ಯುರೇಷಿಯನ್ ಓಟರ್ ಚರ್ಚೆ ಈಗ ಮಾತ್ರ ಜಾಸ್ತಿ ಆಗಿದೆ. ಈ ಯುರೇಷಿಯನ್ ಓಟರ್ 1 ಅಡಿಯಿಂದ 5 ಅಡಿಗೂ ಹೆಚ್ಚು ಉದ್ದ ಬೆಳೆಯುತ್ತೆ. ಈ ಯುರೇಷಿಯನ್ ಓಟರ್ ಮಾನವನ ತರ 2 ಕಾಲಿನಲ್ಲಿ ನಿಲ್ಲುತ್ತೆ. ಹೀಗೆ ನಿಂತಿರೋದನ್ನ ದೇವ ನೋಡಿ ಹೆದರುತ್ತಾನೆ. ಈ ಒಂದು ಓಟಾರ್ ಪ್ರಾಣಿ ಭಾರತ ದೇಶದಲ್ಲಿ ಇರಲಿಲ್ಲ, ಇಲ್ಲಿಯ ವಾತಾವರಣಕ್ಕೆ ಇದು ಹೊಂದಿಕೊಳ್ಳಲ್ಲ ಅಂತಾನೆ ಪಾಠ್ಯ ಪುಸ್ತಕಗಳಲ್ಲಿ ಇರೋದು. ಈ ಓಟಾರ್ ಸಾಮಾನ್ಯವಾಗಿ ಜೀವಿಸೋದು North America, South America, Europe ಮತ್ತು ಆಫ್ರಿಕಾ. ಈ ಇಷ್ಟು ದೇಶಗಳಲ್ಲಿ ಈ ಓಟರ್ ತುಂಬಾ ಹೆಚ್ಚಾಗಿ ಕಂಡುಬರುತ್ತೆ. ಈ ಓಟಾರ್ ಪ್ರಾಣಿ ಭಾರತ ದೇಶದಲ್ಲಿ ಜೀವಿಸೋಕೆ ಸಾಧ್ಯವೇ ಇಲ್ಲ ಅಂತ ಹೇಳುತ್ತಾ ಇದ್ರು. ಆದರೆ ಈಗ ಕಾಶ್ಮೀರದಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೆ. ಈ ಓಟಾರ್ ಪ್ರಾಣಿಯ ದೊಡ್ಡ ಸಂತತಿನೇ ಕಾಶ್ಮೀರ್ ಕಣಿವೆಯಲ್ಲಿ ಜೀವಿಸುತ್ತಾ ಇದೆ ಅಂತ ಹೇಳುತ್ತಾ ಇದ್ದಾರೆ. ಅಧಿಕಾರಿಗಳು ಏನು ಹೇಳುತ್ತಾ ಇದ್ದಾರೆ ಅಂತಂದ್ರೆ, ಈ ಓಟಾರ್ ನಾವು ನೋಡಿದ್ದೇವೆ, ಇದು 5 ಅಡಿಗೂ ಹೆಚ್ಚು ಉದ್ದ ಇದೆ. ಈ ಒಂದು ಪ್ರಾಣಿಯನ್ನು ಗಮನಿಸಿದ್ರೆ ಸುಮಾರು 10 ವರ್ಷದಿಂದನೂ ಇದು ಭಾರತ ದೇಶದ ಕಾಶ್ಮೀರಲ್ಲೇ ನೆಲೆಸಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಂತರ ಬರೋಬ್ಬರಿ 1 ತಿಂಗಳ ತನಕ ಅರಣ್ಯ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿಗಳು ಕೂಡ ಈ ಓಟಾರ್ಗೆ ಅರಣ್ಯದಲ್ಲಿ ಹುಡುಕಾಟ ನಡೆಸ್ತಾರೆ. ಆದರೆ ಈ ಓಟಾರ್ ಪ್ರಾಣಿಯ ಒಂದೇ ಒಂದು ಚೂರು ಸುಳಿವು ಕೂಡ ಸಿಗೋದಿಲ್ಲ. ನಂತರ ಕೇಸ್ ಕ್ಲೋಸ್ ಮಾಡಿ ಆದೇಶ ಹೊರಡಿಸಲಾಗುತ್ತೆ. ಓಟಾರ್ ಎಂಬುವ ಪ್ರಾಣಿಯ ತಳಿ ಕಾಡಿನಲ್ಲಿ ಓಡಾಡುತ್ತಿದೆ, ಯಾರು ಕೂಡ ಹುಡುಕುವ ಪ್ರಯತ್ನ ಮಾಡಬಾರದು, ಈ ಪ್ರಾಣಿಗಳಿಗೆ ತೊಂದರೆ ಕೊಡೋದು ಬೇಡ, ಜನಗಳಿಂದ ಈ ಪ್ರಾಣಿ ದೂರನೇ ಇದೆ, ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡೋಣ. ಸ್ನೇಹಿತರೆ, ಲಿಡ್ಡರ್ ನದಿಯ ತೀರದ ಅಕ್ಕಪಕ್ಕ ಓಟಾರ್ ಪ್ರಾಣಿ ಜೀವಿಸುತ್ತಾ ಇದೆ. ಭಾರತ ದೇಶದಲ್ಲಿ ಈಗ ಒಂದಂತೂ ಕನ್ಫರ್ಮ್ ಓಟಾರ್ ಪ್ರಾಣಿ ಜೀವಿಸುತ್ತಾ ಇದೆ. ಈಗ ಅಫಿಷಿಯಲ್ ಆಗಿ ಜಮ್ಮುವಲ್ಲಿ ಓಟಾರ್ ಪ್ರಾಣಿಯ ತಳಿ ಇದೆ ಅಂತ ಪತ್ತೆ ಆಗಿದೆ. ಸ್ನೇಹಿತರೆ, ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಒಂದಿಷ್ಟು ಸಂಗತಿಗಳು ಅವಾಗವಾಗ ನಡೆಯುತ್ತಲೇ ಇರುತ್ತೆ. ಈ ಓಟಾರ್ ಪ್ರಾಣಿಗಳು ನದಿಯ ಅಕ್ಕಪಕ್ಕದಲ್ಲೇ ನೆಲೆಸಿರುತ್ತೆ. ಯಾಕಪ್ಪ ಅಂತಂದ್ರೆ ಈ ಪ್ರಾಣಿಗಳಿಗೆ ಅತ್ಯಂತ ಶುದ್ಧ ಮತ್ತು ನೈಸರ್ಗಿಕ ನೀರು ಬೇಕು. ನೈಸರ್ಗಿಕ ನೀರನ್ನು ಕುಡಿಯದೆ ಇವುಗಳು ಬದುಕೋದಿಲ್ಲ. ಸ್ನೇಹಿತರೆ, ಮೀನುಗಳನ್ನು ಹಿಡಿಯೋದ್ರಲ್ಲಿ ಈ ಪ್ರಾಣಿ ಎತ್ತಿದ ಕೈ. ಆಸ್ಕರ್ ಪ್ರಶಸ್ತಿ ಕೊಟ್ಟರೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿದರೂ ತಪ್ಪಾಗಲ್ಲ. ಕೇವಲ ಒಂದೇ ಸೆಕೆಂಡ್ಗೆ ಈ ಓಟಾರ್ ಪ್ರಾಣಿ ಸಾಕಷ್ಟು ಮೀನುಗಳನ್ನು ಹಿಡಿಯುತ್ತೆ. ಅಷ್ಟೇ ಅಲ್ಲ, ಈ ಓಟಾರ್ ಪ್ರಾಣಿ ತುಂಬಾ ಆಕ್ಟಿವ್. ಈ ಓಟಾರ್ ಪ್ರಾಣಿಗಳು ಎಲ್ಲಿಗೆ ಹೋಗ್ತವೆ, ಎಲ್ಲಿ ಉಳಿದುಕೊಳ್ತವೆ, ಎಲ್ಲಿ ಇರುತ್ತೆ ಅನ್ನೋದನ್ನು ಕಂಡು ಹಿಡಿಯೋದು ಬಹಳ ಕಷ್ಟ. ಸ್ನೇಹಿತರೆ, ನಾಯಿಗಳು ಬೊಗಳುತ್ತೆ, ಬೆಕ್ಕು ಮಿಯಾವ್ ಮಿಯಾವ್ ಅನ್ನುತ್ತೆ. ಆದರೆ ಈ ಓಟಾರ್ ವಿಸಿಲ್ ಕೂಗುತ್ತೆ. ಕುಕ್ಕರ್ಗಳಿಂದ ಹೇಗೆ ವಿಷಲ್ ಶಬ್ದ ಬರುತ್ತೋ ಅದೇ ರೀತಿ ಈ ಓಟಾರ್ ಪ್ರಾಣಿ ವಿಷಲ್ ಆಗಿ ಕೂಗುತ್ತೆ. ನೋಡೋದಕ್ಕೆ ಸಾಫ್ಟ್ ಮತ್ತು ಸೌಮ್ಯ ಸ್ವಭಾವದ ಒಂದು ನೇಚರ್. ಆದರೆ ಸಿಟ್ಟು ಬಂತು ಅಂತಂದ್ರೆ ಇದರಷ್ಟು ದೊಡ್ಡ ರಾಕ್ಷಸ ಮತ್ತೊಂದಿಲ್ಲ. ಸ್ನೇಹಿತರೆ, ಇವುಗಳು ಮಾನವನ ಮೇಲೆ ಅಟ್ಯಾಕ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಕಮ್ಮಿ. ಆದರೆ ಒಂದು ಸಲ ಮಾನವನ ಮೇಲೆ ಅಟ್ಯಾಕ್ ಮಾಡಿದ್ರೆ ಸಾಯೋ ತನಕ ಬಿಡೋದಿಲ್ಲ.
ಓಟಾರ್ ಮಾನವನ ಮೇಲೆ ಅಟ್ಯಾಕ್ ಮಾಡಿದರೆ ವಿಚಿತ್ರ ವಿಚಿತ್ರ ಇನ್ಫೆಕ್ಷನ್ಗಳು ದೇಹದ ಒಳಗೆ ಸೃಷ್ಟಿಯಾಗುತ್ತೆ. ಈ ಓತಾರ್ ಪ್ರಾಣಿ ಮಾನವನ ಮೇಲೆ ಅಟ್ಯಾಕ್ ಮಾಡಿದಾಗ ಪ್ಯಾಶ್ಚುರಿಲಾ ಮತ್ತು ಎರೋಮೋನಾಸ್ ಎಂಬುವ ಎರಡು ರೀತಿಯ ಒಂದು ಬ್ಯಾಕ್ಟೀರಿಯಾ ದೇಹದ ಒಳಗೆ ಹೋಗುತ್ತೆ. ನೂರಾರು ರೀತಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತೆ. ದೇಹದ ಒಳಗಡೆ ಏನಾಗ್ತಾ ಇದೆ, ಯಾವುದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತಾನೆ ಗೊತ್ತಾಗೋದಿಲ್ಲ. ಇದರ ಜೊತೆ ಅತ್ಯಂತ ಅಪಾಯಕಾರಿ ರೇಬೀಸ್ ಕಾಯಿಲೆ ಕೂಡ ಬರುತ್ತೆ. ಮಾನವ ನರಳಿ ನರಳಿ ಸಾಯುತ್ತಾನೆ. ಸ್ನೇಹಿತರೆ, ಈ ಓತಾರ್ ಪ್ರಾಣಿಗಳು ಮಾನವನ ಮೇಲೆ ಅಟ್ಯಾಕ್ ಮಾಡೋದು ಬಹಳ ಕಮ್ಮಿ. ಪ್ರಾಣಕ್ಕೆ ಏನಾದರೂ ಅಪಾಯ ಇದೆ ಅಂತ ಗೊತ್ತಾದರೆ ಮಾತ್ರ ಓತಾರ್ ಪ್ರಾಣಿಗಳು ಮಾನವನ ಮೇಲೆ ಅಟ್ಯಾಕ್ ಮಾಡುತ್ತೆ. ಈಗ ನೀವು ರಸ್ತೆಯಲ್ಲಿ ಓಡಾಡುತ್ತಾ ಇರ್ತೀರಾ, ನಿಮ್ಮ ಕಣ್ಮುಂದೆ ಒಂದು ಓಟಾರ್ ಪ್ರಾಣಿ ಬಂತು. ಆ ಓಟಾರ್ ಪ್ರಾಣಿಯನ್ನು ನೀವು ಮುಟ್ತೀರಾ. ಮುಟ್ಟಿದ ಕೂಡಲೇ ಈ ಓಟಾರ್ ಪ್ರಾಣಿ ನಿಮ್ಮನ್ನು ಅಟ್ಯಾಕ್ ಮಾಡೋದಿಲ್ಲ. ನೀವೇನಾದರೂ ಈ ಪ್ರಾಣಿಯನ್ನು ಸಾಯಿಸುವ ಉದ್ದೇಶದಿಂದ ಮುಟ್ಟಿದರೆ ಖಂಡಿತವಾಗಿಯೂ ಅಟ್ಯಾಕ್ ಮಾಡುತ್ತೆ. ಸೌತ್ ಅಮೆರಿಕಾ, ನಾರ್ತ್ ಅಮೆರಿಕಾದಲ್ಲಿ ಈ ಓಟಾರ್ ಪ್ರಾಣಿಯನ್ನು ಪೆಟ್ಟಾಗಿ ಕೂಡ ಸಾಕುತ್ತಾ ಇದ್ದಾರೆ. ಸ್ನೇಹಿತರೆ, ಜಗತ್ತು ತುಂಬ ಮುಂದೆ ಸಾಗುತ್ತಾ ಇದೆ. ಅತ್ಯಂತ ಮಾಡರ್ನ್ ಟೆಕ್ನಾಲಜಿ ಬಂದಿದೆ, ಮಾಡರ್ನ್ ಮಷಿನರಿಗಳು ಬಂದಿದೆ. ಆದರೂ ಕೂಡ ಜಗತ್ತಿನಲ್ಲಿ ನಡೆಯುವ ರಹಸ್ಯಗಳನ್ನು ಭೇದಿಸೋಕೆ ಸಾಧ್ಯವಿಲ್ಲ. ಈ ಓಟಾರ್ ಪ್ರಾಣಿಗಳು ನೂರಾರು ವರ್ಷಗಳಿಂದ ಕಾಶ್ಮೀರದಲ್ಲಿ ನೆಲೆಸಿದೆ, ಕಾಶ್ಮೀರದಲ್ಲಿ ಜೀವಿಸುತ್ತಾ ಇದೆ. ಆದರೂ ಕೂಡ ಯಾರಿಗೂ ಗೊತ್ತೇ ಆಗಲಿಲ್ಲ. ಸ್ನೇಹಿತರೆ, ಈ ಒಂದು ಘಟನೆ ಭಾರತ ದೇಶದ ಅದ್ಭುತ ಘಟನೆಗಳ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಯುರೇಷಿಯನ್ ಓಟರ್ ಅಂತ ಇದ್ದ ಹೆಸರನ್ನು ಈಗ ಮರುನಾಮಕರಣ ಮಾಡಲಾಗಿದೆ. ಈಗ ಇದು ಯುರೇಷಿಯನ್ ಓಟರ್ ಅಲ್ಲ, ಇದು ಇಂಡಿಕಸ್ ಓಟರ್. ಈ ಒಂದು ಪ್ರಾಣಿ ಭಾರತ ದೇಶಕ್ಕೆ ಸೇರಿದ್ದು, ಭಾರತ ದೇಶದಲ್ಲೇ ಹುಟ್ಟಿದ್ದು, ಭಾರತ ದೇಶದಲ್ಲೇ ಜೀವಿಸುತ್ತಾ ಇದ್ದು, ಬೇರೆ ದೇಶದಿಂದ ಭಾರತ ದೇಶಕ್ಕೆ ಬಂದಿಲ್ಲ. ಇದ್ರ ಮೂಲ ಭಾರತ ದೇಶದ್ದೇ ಅಂತ ಪ್ರತಿನಿಧಿಸುತ್ತೆ. ಇಂಡಿಕಸ್ ಓಟರ್ ಇದು ಅಫಿಷಿಯಲಿ ಭಾರತ ದೇಶದ ಒಂದು ಪ್ರಾಣಿ. ಕಾಶ್ಮೀರದ ನದಿಯ ತೀರದಲ್ಲಿ ಕಂಡುಬಂದ ಓಟಾರ್ ಪ್ರಾಣಿಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಮತ್ತು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನು ಮರೆಯಬೇಡಿ.